ಎಲ್ಲರಿಗೂ ಮಧ್ಯಾಹ್ನದ ಶುಭೋದಯಗಳನ್ನು ಹೇಳ್ತಾ, ಕನ್ನಡ ಜನಶ್ರೀ ವಾಹಿನಿಯ ಒಂದು ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಆತ್ಮೀಯ ಸ್ನೇಹಿತರಾದಂಥ ನಮ್ಮ ಬಾಸ್ ಅಂತ ಕರಿತೀವಿ ಶಂಕರ್ ಶೇಟ್ ಅವರೇ, ಹಾಗೂ ನಮ್ಮ ಇನ್ನೊಬ್ಬ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಕರೆಪ್ಪ ಬಿಸಗಲ್ ಅವರೇ, ಹಾಗೂ ನಮ್ಮ ಕಾರ್ಪೊರೇಟರು ಹಾಗೂ ನಮ್ಮ ಮಾರ್ಗದರ್ಶಕರು, ನಮ್ಮ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಮ್ಮ ಜೊತೆಯಾಗಿ ಹೆಗಲಿಗೆ ಕೊಟ್ಟು ನಿರ್ತಕ್ಕಂಥ ಅಕ್ಕಂದಿರಾದ ಮಳದ್ಕರ್ ಮೇಡಮ್ ಅವರು, ಹಾಗೂ ನಮ್ಮ ಜೋಡೆತ್ತುಗಳಾದ ಇಬ್ರು ಬ್ರದರ್ಸ್ ಅರ್ಕೇರಿ ಬ್ರದರ್ಸ್ ಅವರೇ, ಹಾಗೂ ನನ್ನ ಸ್ನೇಹಿತನಾದ ಸುನೀಲ್ ರೇವಣ್ಕರ್ ಅವರೇ, ಹಾಗೂ ನಮ್ಮ ಅನುಕರ್ ಸಾಹೇಬ್ರೆ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಯಾವತ್ತೂ ನನ್ನ ಆತ್ಮೀಯ ಸ್ನೇಹಿತರೇ ಹಾಗೂ ನನ್ನ ಅಕ್ಕ ತಂಗಿಯರೇ ಹಾಗೂ ನನ್ನ ಹಿತೈಷಿಗಳೇ, ನವನಗರದಲ್ಲಿ ಕನ್ನಡ ಜನಶ್ರೀ ದಿನಪತ್ರಿಕೆ ಹಾಗೂ ನ್ಯೂಸ್ ಪಾಯಿಂಟ್ ಅನ್ನ ಪ್ರಾರಂಭ ಮಾಡ್ಬೇಕಂತೇಳಿ ನಮ್ಮ ಸುನೀಲ್ ಅವರು ನಾವು ಕೂಡ ಡಿಸ್ಕಷನ್ ಮಾಡಿಕೊಂಡು ಅರ್ಕೇರಿ ಸಾಹೇಬ್ ಕಡೆ ಹೋದಿವಿ. ಅವರು ನಮ್ಮ ಜೊತೆಯಾಗಿ ಇಲ್ಲ ನೀವು ಮಾಡ್ರಿ, ಒಳ್ಳೆ ವಿಚಾರ, ನಾವು ನಿಮ್ಮ ಬಗ್ಗೆ ಭಾಳ ಕೇಳೀವಿ, ನಾವು ನಿಮ್ಮ ಹೆಗಲಿಗೆ ಕೊಟ್ಟು ನಿಂದಿರ್ತೀವಿ, ನೀವು ನಮ್ಮ ಪತ್ರಿಕೆಯನ್ನ ಹಾಗೂ ನಮ್ಮ ನ್ಯೂಸ್ ಇದನ್ನ ಎರಡನ್ನೂ ಕೂಡ ಬೆಳೆಸ್ತಕ್ಕಂಥ ಒಂದು ಜವಾಬ್ದಾರಿ ನಮ್ಮ ಜೊತೆ ನೀವು ಇಬ್ಬರು ಬರ್ರಿ ಅಂತೇಳಿ ಹೇಳಿದಾಗ ನಮಗೆ ಬಹಳ ಖುಷಿ ಅನಿಸ್ತಿ. ಅದು ಒಂದು ಸಣ್ಣ ಪ್ರಮಾಣದ ಕೆಲಸ ಇಲ್ಲ. ನಾವು ನೋಡಿದಾಗ ಏನ್ ಅನ್ಸುತ್ತೆ, ಮೀಡಿಯಾ ಅಂದ್ರೆ ಏನು ಅನ್ಸುತ್ತೆ. ನಾವು ಮೊನ್ನೆ ರಾತ್ರಿ 12 ಗಂಟೆ ಮಟ್ಟ ಅಲ್ಲಿ ಇದ್ದಾಗ ಗೊತ್ತಾಯ್ತು ಅದ್ರ ಎಷ್ಟು ಶ್ರಮ ಐತಿ, ಅದ್ರ ಹಿಂದೆ ಎಷ್ಟು ಕೆಲಸ ಐತಿ, ಅದು ಏನೇನಾಗ ಮಾಡ್ತಾರ ಅಂತ ನಮಗಷ್ಟೇ ಗೊತ್ತು ಅನಿಸ್ತದ. ನಾವೇನೋ ಅಂತೀವಿ ಮೀಡಿಯಾದವ್ರು ಏನ್ ಬಿಡಪ್ಪ, ಅದೇನೋ ಸುದ್ದಿ ಹೊಡಿತಾರ, ಯೂಟ್ಯೂಬ್ ಮಾಡ್ತಾರ ಅಂತ ಏನೋ ಅನಿಸ್ಬೋದು. ಬಟ್ ಅಲ್ಲಿ ಒಳ ಸ್ಥಿತಿ ಏನೈತೆ ಅಂದ್ರೆ ಬಹಳ ಒಂದು ಅರ್ಥಗಂಭೀರವಾದಂತ ಒಂದು ಕಾರ್ಯರೂಪ ಐತಿ. ಅದ್ರಾಗ ದಿನಪತ್ರಿಕೆ ಅಂದ್ರೆ ಬಹಳ ಅದೊಂದು ಈ ಸತ್ತು ಇದ್ದಂಗ, ಈ ಸತ್ತು ಪೇಪರ್ ಯಾರ ಹೆಸರು ಇರ್ತೈತೆ ಹಂಗಿದ್ದಂಗ ಈ ದಿನಪತ್ರಿಕೆ ಅಂದ್ರೆ ಬಹಳ ಇಂಪಾರ್ಟೆಂಟ್ ಐತಿ. ನಮ್ಮ ಅರಕೇರಿ ಸಾಹೇಬ್ರು ನಾವು ನೋಡಿದಾಗ ಅಲ್ಲಿಂದ ರಾತ್ರಿ 12:30 ಬಿಡ್ತಾರ ಮನಿ. ರಾತ್ರಿ 12:30 ಅಲ್ಲಿಂದ ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಬಂಡಲ್ ಹೋಗಿ ಅವು ಎಲ್ಲ ನೋಡ್ಕೊಂಡ್ ಬರ್ತಾರೆ. ಆ ಒಂದು ಜವಾಬ್ದಾರಿಯನ್ನ ಚಾಚು ಚಪ್ಪದೆ ಮಾಡಿ ಅವರು ಚಿಕ್ಕ ವಯಸ್ಸಿನಿಂದ ಅವರ ತಂದೆಯವರ ಕಾಲದಿಂದ 50 ವರ್ಷದಿಂದ ಹೇಳಿರೋಲ್ಲ, ಇಲ್ಲ ನಮ್ಮ ತಂದೆಯವರ ನಮ್ಮ ಅಜ್ಜ ಕಾಲದಿಂದ ನಾವು ಇದನ್ನ ರದ್ದಿ ಪೇಪರ್ ಬಿಸ್ನೆಸ್ ಮಾಡ್ಕೊತ ಬಂದೀವಿ, ಆವಾಗ ನಾವು ಈ ಮೀಡಿಯಾ ಲೈನ್ ಬರತ್ತೀವಿ ಈಗ ಅಂತ ಹೇಳಿ ಅವ್ರ ಜೊತೆಯಾಗಿ ನಾವು ಪ್ರಾಮಾಣಿಕತೆಯಿಂದ ಮತ್ತು ದಕ್ಷತೆಯಿಂದ ನಾವು ಅವ್ರ ಜೊತೆಗೆ ಇರ್ತೀವಂತ ಹೇಳಿ, ನಮ್ಮ ನವನಗರದಲ್ಲಿರ್ತಕ್ಕಂಥ ಯಾವುದೇ ಒಂದು ಸುದ್ದಿ ಬಂದರೂ ಕೂಡ ನಾವು ಯಾವ ದೋಸ್ತರ ಜೊತೆ ನಮ್ಮ ಆತ್ಮೀಯರಂತ ಏನು ಇದು ಮಾಡ್ಲಾರ್ದ ಮತ್ತು ಯಾರಿಗೆ ಅಂಜಲಾರ್ದ ಒಂದು ಮೀಡಿಯಾ ಹೆಂಗ ಇದೆ, ನಮ್ಮ ಶಂಕರ್ ಶೆಟ್ಟಿ ಅವ್ರು ಹೇಳಿರಲ್ಲ ತಲವಾರ್ ಕೈ ಆಗತ್ತಿಲ್ಲ.
ಅವರು ತಲವಾರ್ ಅಂತ ಬಳಸ್ತಾರ, ಆದ್ರೆ ನಾವು ಅದನ್ನ ಆ ರೀತಿ ಬಳಸ್ಲಿಕ್ಕೆ ಬರಂಗಿಲ್ಲ. ನಾವು ಅದನ್ನ ಮೀಡಿಯಾ ಲೋಗೋ ಹಿಡ್ಕೊಂಡು ಪ್ರಾಮಾಣಿಕತೆಯಿಂದ ನವನಗರದ ಸ್ವಚ್ಛತೆಯನ್ನ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ತೆಗೆದುಕೊಳ್ತೀವಿ ಅಂತ ಹೇಳಿ, ನಿಮ್ಮೆಲ್ಲರ ಸಹಕಾರ ಬಹಳ ಇಂಪಾರ್ಟೆಂಟ್ ಐತಿ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಬಸವರಾಜ್ ಹೊರಟ್ಟಿ ಅವರು ಬರಬೇಕಾಗಿತ್ತು. ಅವರು ಮಧ್ಯಾಹ್ನ ಬರ್ತಾರಂತ ಸಂಬಂಧ ನಾವು ಆಲ್ರೆಡಿ ಮಂದಿಗೆ ಹೇಳಿದ್ದೀವಿ, ಎಷ್ಟೇ ಜನ ಬರ್ಲಿ ಏನೇ ಬರ್ಲಿ ನಮ್ಮ ಆತ್ಮೀಯರು ಬಂದಾರ, ಮತ್ತ ಲೇಟ್ ಮಾಡೋದು ಬೇಡ ಅಂತ ತಿಳ್ಕೊಂಡ ಹೊರಟ್ಟೆ ಸಾಹೇಬ್ರು ಬಂದ್ಮೇಲೆ ಅವ್ರನ್ನೂ ಕರೆದು ಅವ್ರದ್ದು ಒಂದು ಭೇಟಿ ತಗುವಂತ ಒಂದು ವಿಚಾರವನ್ನು ನಾವೆಲ್ಲ ಮಾಡ್ಕೋತೀವಿ. ಈಗ ಕಾರ್ಯಕ್ರಮ ಉದ್ಘಾಟನೆಯನ್ನು ನಮ್ಮ ಇನ್ನೊಂದು ಏನಂದ್ರ, ಯಾವ ಕಾರ್ಯಕ್ರಮ ಯಾರು ಬಂದ್ರು ಶಂಕರ್ ಶೆಟ್ಟರ್ ಬಂದ್ರೆ ಉದ್ಘಾಟನೆ ಫೈನಲ್ ಆಗ್ಬಿಟ್ಟಿರ್ತೈತೆ. ಹೊರಟ್ಟೆ ಸಾಹೇಬ್ರು ಮಧ್ಯಾಹ್ನ 3 ಗಂಟೆ ಮಟ್ಟ ಅವರು ಕುಂಡ್ರಂತಿದ್ವಿ. ಆದ್ರೆ ನಮ್ಮ ಶಂಕರ್ ಶೆಟ್ಟರ್ ಅಂದ್ರೆ ಎಲ್ಲಾ ಆಸ್ತಿನೂ ಅವ್ರು ಒಬ್ಬರು ಇದ್ದಂಗ. ಅದ್ರಾಗ ನಮ್ಮ ಕರೆಯಪ್ಪಣ್ಣ ನಮ್ಮ ಹಿರಿಯರು ಬಂದಾರ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.